Hello and welcome to Prem classes. ಈ ವರ್ಷ ಯಾರೆಲ್ಲ U P S C prepare ಆಗ್ತಿದ್ದೀರಿ, ಯಾರೆಲ್ಲ KAS ಅಥವಾ ಕೆ ಪಿ ಎಸ್ ಸಿ ಇತರ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ತಿದ್ದೀರಿ, PSI ಮತ್ತೆ ESI ಗೆ ಪ್ರಿಪೇರ್ ಆಗ್ತಿದ್ದೀರಿ, ನಿಮಗೆ ನಿಮ್ಮ ಅಧ್ಯಯನಕ್ಕೆ ಒನ್ ಸ್ಟಾಪ್ ಸೊಲ್ಯೂಷನ್ ಯಾವುದು ಅಂದ್ರೆ Prem's classes. Prem's classes one stop solution ಹೇಗಾಗುತ್ತೆ ಸರ್? ಎಲ್ರದ್ದು ಕೂಡ ಟಾರ್ಗೆಟ್ ಇರುತ್ತೆ, ಎಲ್ರದ್ದು ಕೂಡ ನಾವು ಟಾರ್ಗೆಟ್ ಅನ್ನ ಚೆಕ್ ಮಾಡ್ತೀವಿ, ಓದ್ಬೇಕು ಏನು ಓದ್ಬಾರ್ದು ಹೇಳ್ತೀವಿ. ಆಗಾಗ ಜೂಮ್ ಮೀಟಿಂಗ್ ಇರುತ್ತೆ, ಅಗತ್ಯ ಬಿದ್ದಾಗ ಯೂಟ್ಯೂಬ್ ಅಲ್ಲಿ ಲೈವ್ ಇರುತ್ತೆ. ಇಷ್ಟನ್ನು ಕೂಡ ನಿಮ್ಮ ಮೆಂಟರ್ಶಿಪ್ ಅಲ್ಲಿ ನಾವು ಮಾಡ್ಕೊಡ್ತೀವಿ. ನಾವು ಓಪನ್ ಚಾಲೆಂಜ್ ಏನಂದ್ರೆ, ನಮ್ಮ ತರಗತಿಗಿಂತ ನಮ್ಮ ಮೆಂಟರ್ಶಿಪ್ ಗಿಂತ ಒಂದು ಪರ್ಸೆಂಟ್ ಜಾಸ್ತಿ ಎಲ್ಲಾದ್ರೂ ನಿಮಗೆ ಸಿಗ್ತಾ ಇದೆ ಅಂದ್ರೆ ಅಲ್ಲೇ ಜಾಯ್ನ್. ನೀವೇನಾದ್ರೂ ಲೈಫಲ್ಲಿ ಬದಲಾಗಬೇಕಾದ್ರೆ ನಿಮ್ಮ ಒಳಗಡೆ ಬದಲಾವಣೆ ಸೇರ್ಕೊಳ್ಳಿ ಸೇರ್ಕೊಳ್ಳಿ ನಥಿಂಗ್. ಟೈಮ್ ಕೊಡ್ಲಿಕ್ಕಾಗುತ್ತಾ ಬಂದ್ ಸೇರ್ಕೊಳ್ಳಿ. ಟಾರ್ಗೆಟ್ ಮತ್ತೆ ಮೆಂಟರ್ಶಿಪ್ ಕನ್ಸಿಸ್ಟೆನ್ಸಿಯಿಂದ ಮಾಡ್ಲಿಕ್ಕೆ ಯಾರ ಕೈಲೂ ಆಗಲ್ಲ. ನೀವು ರಜಾ ಹಾಕಿದ್ರು ಕೂಡ ನಾನು ರಜಾ ಹಾಕಲ್ಲ. Hello and welcome to Prem classes. ನಾನ್ ನಿಮ್ಮ ಪ್ರೇಮ್. ಡಿಯರ್ ಸ್ಟೂಡೆಂಟ್ಸ್, ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಇಪ್ಪತ್ತಾರನೇ ಸಾಲಿನಲ್ಲಿ ಈ ವರ್ಷ ಯಾರೆಲ್ಲ U P S C prepare ಆಗ್ತಿದ್ದೀರಿ, ಯಾರೆಲ್ಲ KAS ಅಥವಾ ಕೆ ಪಿ ಎಸ್ ಸಿ ಇತರ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ತಿದ್ದೀರಿ, ಎಸ್ ಡಿ ಆಗಿರ್ಬೋದು, FDA ಆಗಿರ್ಬೋದು, GROUP C ಆಗಿರ್ಬೋದು, ತದನಂತರ PSI ಮತ್ತೆ ESI ಗೆ ಪ್ರಿಪೇರ್ ಆಗ್ತಿದ್ದೀರಿ, ಅವ್ರಿಗೆಲ್ಲರೂ ಕೂಡ ಒನ್ ಸ್ಟಾಪ್ ಸೊಲ್ಯೂಷನ್. ನಿಮ್ಮ ಪ್ರಿಪರೇಷನ್ಗೆ, ನಿಮ್ಮ ಅಧ್ಯಯನಕ್ಕೆ ಒನ್ ಸ್ಟಾಪ್ ಸೊಲ್ಯೂಷನ್ ಯಾವುದು ಅಂದ್ರೆ ಪ್ರೇಮ್ಸ್ ಕ್ಲಾಸಸ್. ಸೊ ತಮ್ಮಲ್ಲಿ ಒಂದು ಪ್ರಶ್ನೆ ಕಾಡ್ತಾ ಇರ್ಬೋದು, ಒನ್ ಸ್ಟಾಪ್ ಸೊಲ್ಯೂಷನ್ ಯಾಕೆ sir? Prem's classes one stop solution ಹೇಗಾಗುತ್ತೆ ಸರ್? ಸೊ ಹೇಗಾಗುತ್ತೆ ಅಂದ್ರೆ, first of all classes and mentorship ಎರಡೂ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಕ್ಲಾಸಸ್ ಮತ್ತೆ ಮೆಂಟರ್ಶಿಪ್ ಎರಡೂ ಇರೋದ್ರಿಂದ ಒನ್ ಸ್ಟಾಪ್ ಸೊಲ್ಯೂಷನ್ ಆಗುತ್ತೆ. ಕ್ಲಾಸಸ್ ಬಗ್ಗೆ ಮಾತಾಡೋದಾದ್ರೆ, according to neuro science, neuro science ನ ಪ್ರಕಾರ ನಮ್ಮ ಏನು ನ್ಯೂರೋ ಸೈನ್ಸ್ ಏನ್ ಹೇಳುತ್ತೆ, ನಮ್ಮ ಸೈಕಾಲಜಿ ಏನ್ ಹೇಳುತ್ತೆ, ಅದರ ಪ್ರಕಾರ ಕ್ಲಾಸಸ್ ಡಿಸೈನ್ ಆಗಿರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ನ್ಯೂರೋ ಸೈನ್ಸ್ ಏನ್ ಹೇಳುತ್ತೆ ಅಂದ್ರೆ, ಬೋರಿಂಗ್ ಕಂಟೆಂಟ್, ಬೋರಿಂಗ್ ಕ್ಲಾಸಸ್ ಯಾವತ್ತು ಕೂಡ ಹಂಡ್ರೆಡ್ ಪರ್ಸೆಂಟ್ ಪ್ರೊಡಕ್ಟಿವಿಟಿ ಇರಲ್ಲ. ಬೋರಿಂಗ್ ಕಂಟೆಂಟ್ ಯಾವುದು sir? For example Sambhaji, Shivaji. Shivaji ಮತ್ತೆ ಸಂಭಾಜಿಯವರ ಒಂದು ಕಥೆಯನ್ನ ಇಷ್ಟೇ ಪುಸ್ತಕದಲ್ಲಿ ಓದಿದ್ರೆ ಅದು ನಿಮ್ಮ ಮೈಂಡ್ಗೆ boring content, boring classes. So ಈ ಬೋರಿಂಗ್ ಕಂಟೆಂಟ್ ಇದ್ದಾಗ ನಿಮ್ಮ ಪ್ರೊಡಕ್ಟಿವಿಟಿ ಹಂಡ್ರೆಡ್ ಪರ್ಸೆಂಟ್ ಇರಲ್ಲ, ಹಂಡ್ರೆಡ್ ಪರ್ಸೆಂಟ್ ನೆನಪಲ್ಲಿ ಇರಲ್ಲ. ಅದೇ ಶಿವಾಜಿ ಇದನ್ನ, ಅದೇ ಸಂಭಾಜಿಯ ಒಂದು ಕಂಟೆಂಟ್ ಅನ್ನ ನೀವು ಚಾಹಾ ಚಿತ್ರದಲ್ಲಿ ನೋಡಿದಾಗ, ಏನ್ ಚಾಹಾ ಸಿನಿಮಾ ರಿಲೀಸ್ ಆಗಿದೆ ನೋಡಿ, ಎಲ್ಲವೂ ಕೂಡ ನೀಟಾಗಿ ನೆನಪಲ್ಲಿ ಉಳಿಯುತ್ತೆ. ಯಾಕೆ ಅಂದ್ರೆ ಆ ಬೋರಿಂಗ್ ಕಂಟೆಂಟ್ ಇರ್ತಕ್ಕಂಥದ್ದನ್ನ ಪಿಕ್ಟೋರಲ್ ಮೆಮೊರಿಯಾಗಿ ಕನ್ವರ್ಟ್ ಮಾಡಿದ್ದಾರೆ, ಪಿಕ್ಚರ್ ಅನ್ನಾಗಿ ಕನ್ವರ್ಟ್ ಮಾಡಿದ್ದಾರೆ. ಈ ಕಂಟೆಂಟು ಪುಸ್ತಕದಲ್ಲಿ ಏನ್ ಬರವಣಿಗೆಯಲ್ಲಿ ಇರುತ್ತೆ, ಅದು ಪಿಕ್ಚರ್ ಆದಾಗ, ಅದು ಚಿತ್ರದಲ್ಲಿ ಬಂದಾಗ ಈಸಿಯಾಗಿ ನೆನಪಲ್ಲಿ ಉಳಿಯುತ್ತಾ ಇರುತ್ತೆ. ಆ ರೀತಿಯಾಗಿ ನಮ್ಮ ತರಗತಿಗಳು ಡಿಸೈನ್ ಆಗಿರ್ತವೆ. Number one.
ನಂಬರ್ ಟು, ಕ್ಲಾಸಸ್ ತುಂಬಾ ಈಸಿ ಆಗಿರುತ್ತೆ ಮತ್ತೆ ತುಂಬಾ ಎಂಜಾಯ್ ಮಾಡ್ತಾರೆ, ಎಂಟರ್ಟೈನ್ ಇರುತ್ತೆ ಕ್ಲಾಸಸ್ ಅಲ್ಲಿ. ಯಾವುದೇ ರೀತಿಯ ಬೋರಿಂಗ್ ಕಂಟೆಂಟ್ ಅಂತೂ ಇಲ್ಲಿ ಇರಲ್ಲ. ಜೊತೆಗೆ ಕ್ಲಾಸಸ್ ಅಲ್ಲಿ ಪಿ ವೈ ಕ್ಯೂ ಕವರ್ ಆಗಿರುತ್ತೆ. Number one U P S C P Y Q, number two C D S P Y Q, S S C P Y Q, K S ನ ಪ್ರೀವಿಯಸ್ ಇಯರ್ ಪ್ರಶ್ನೆ ಪತ್ರಿಕೆ, ಪಿ ಎಸ್ I ನ ಪ್ರಶ್ನೆ ಪತ್ರಿಕೆ, group A, group C, group B ಈ ರೀತಿಯ ಪ್ರಶ್ನೆ ಪತ್ರಿಕೆಗಳಿರ್ತವೆ. ಅವನ್ನ ನಾವು ಸಾಲ್ವ್ ಮಾಡ್ತಾ ಬರ್ತೇವೆ. Number three, P D F notes ಇರುತ್ತೆ. ಕನ್ನಡ ಮತ್ತೆ ಇಂಗ್ಲಿಷ್ ಎರಡು ಮಾಧ್ಯಮದಲ್ಲೂ ಕೂಡ, ಇಂಗ್ಲಿಷ್ ಎರಡು ಮಾಧ್ಯಮದಲ್ಲೂ ನೋಟ್ಸಸ್ ಇರ್ತಾ ಹೋಗುತ್ತೆ. ಸೊ ಇದು ನಮ್ಮ ಕ್ಲಾಸಸ್. ಸರ್, ಮೆಂಟರ್ಶಿಪ್ ಹೇಗಿರುತ್ತೆ ಸರ್? ಮೆಂಟರ್ಶಿಪ್ ನ ಕಂಪ್ಲೀಟ್ ಡೀಟೇಲ್ಸ್ ನಾವು ಡೈಲಿ ಟಾರ್ಗೆಟ್ ಕೊಡ್ತಾ ಇರ್ತೀವಿ. ದಿನದ ಡೈಲಿ ಟಾರ್ಗೆಟ್ ಇರುತ್ತೆ, ವೀಕ್ಲಿ ಟಾರ್ಗೆಟ್ ಇರುತ್ತೆ, ಮಂತ್ಲಿ ಟಾರ್ಗೆಟ್ ಇರುತ್ತೆ. ಡೈಲಿ ನೀವೇನ್ ಕಂಪ್ಲೀಟ್ ಮಾಡಿದ್ರೆ ನಮಗೆ ಸಬ್ಮಿಟ್ ಮಾಡ್ಬೇಕಾಗುತ್ತೆ, ಅದನ್ನ ನಾವು ರಿವ್ಯೂ ಮಾಡ್ತಾ ಹೋಗ್ತೀವಿ. ಜೊತೆಗೆ ಯಾವ ಸಬ್ಜೆಕ್ಟ್ ಓದ್ಬೇಕು, ಯಾವಾಗ ಓದ್ಬೇಕು, ಕಂಪ್ಲೀಟ್ ಎಲ್ಲ ಸಬ್ಜೆಕ್ಟ್ ಅನ್ನು ಕೂಡ ತ್ರೀ ಟೈಮ್ಸ್ ನಿಮಗೆ ರಿವಿಷನ್ ಮಾಡಿಸ್ತೀವಿ. ಜೊತೆಗೆ ಪಿ ವೈ ಕ್ಯೂ ಅನ್ನ ಕವರ್ ಮಾಡಿಸ್ತೀವಿ, ಪ್ರೀವಿಯಸ್ ಇಯರ್ ಪ್ರಶ್ನೆ ಪತ್ರಿಕೆಯನ್ನ. ಜೊತೆಗೆ ಕರೆಂಟ್ ಅಫೇರ್ಸ್ ಕವರ್ ಮಾಡ್ತೀವಿ. ನಿಮ್ಮ ಕೇವಲ ಆರು ತಿಂಗಳನ್ನ ನಮಿಗಾಗಿ ಕೊಟ್ರೆ ನಿಮ್ಮಲ್ಲಿ ಒಂದು ಬದಲಾವಣೆಯನ್ನ ತರ್ತೀವಿ. ಇದು ನಮ್ಮ ಓಪನ್ ಚಾಲೆಂಜ್. ನಿಮ್ಮಲ್ಲಿ ಬದಲಾವಣೆ ಆಗ್ಲಿಲ್ವಾ, ನಿಮ್ಮ ಅಷ್ಟು ಫೀಸು ಕೂಡ ರೀಫಂಡ್ ಮಾಡ್ತೀವಿ ಆಫ್ಟರ್ ಸಿಕ್ಸ್ ಮಂತ್ಸ್. ಜೊತೆಗೆ ಏನ್ ಓದ್ಬೇಕು, ಏನ್ ಓದ್ಬಾರ್ದು, ಯಾವ ಸಬ್ಜೆಕ್ಟ್ ಅಲ್ಲಿ ಎಷ್ಟು ಇಂಪಾರ್ಟೆಂಟ್ ಇದೆ, ಯಾವ ಸಬ್ಜೆಕ್ಟ್ ಅಲ್ಲಿ ಎಷ್ಟು ಇಂಪಾರ್ಟೆಂಟ್ ಇಲ್ಲ, ಎಲ್ಲವನ್ನು ಕೂಡ ನಾವು ರೆಡಿ ಮಾಡಿ ನಿಮಗೆ ಹೇಳ್ತಾ ಹೋಗ್ತೀವಿ. ನಿಮಗೆ ಮೆಂಟರ್ಶಿಪ್ ಸಿಕ್ಸ್ ಮಂತ್ ಇರುತ್ತೆ. ಇದೇ ಮೆಂಟರ್ಶಿಪ್ ಅನ್ನ ಆಫ್ಲೈನ್ ಅಲ್ಲಿ ನಾವು ತೆಗೆದುಕೊಂಡ್ರೆ ಒಂದು ತಿಂಗಳಿಗೆ ಎರಡ್ ಸಾವಿರ ರೂಪಾಯಿನ ನಾವು ಚಾರ್ಜ್ ಮಾಡ್ತೀವಿ. ಬಟ್ ಪ್ರೇಮ್ಸ್ ಕ್ಲಾಸಸ್ ಅಲ್ಲಿ ಕ್ಲಾಸಸ್ ಕೂಡ ಅಫೋರ್ಡಬಲ್, ಮೆಂಟರ್ಶಿಪ್ ಕೂಡ ಅಫೋರ್ಡಬಲ್, ಸಿಕ್ಸ್ ಮಂತ್ ಇರುತ್ತೆ. ಕ್ಲಾಸಸ್ ಸಿಕ್ಸ್ ಮಂತ್ಸ್ ಜೂನ್ ಅಲ್ಲಿ ಅಷ್ಟರಲ್ಲಿ ಎಲ್ಲವೂ ಕೂಡ ಕಂಪ್ಲೀಟ್ ಆಗುತ್ತೆ. ಜೊತೆಗೆ ಒನ್ ಇಯರ್ ವ್ಯಾಲಿಡಿಟಿ ಇರುತ್ತೆ. Next, who wants to change? ಯಾರಿಗ್ ಬದಲಾವಣೆ ಬೇಕು ಅಂದ್ರೆ ಇಷ್ಟ ಜನ ಕೈ ಎತ್ತುತ್ತಾರೆ. ಯಾರು ಬದಲಾವ ನೀವೇ ಬದಲಾಗಬೇಕು ಅಂತಂದ್ರೆ ಯಾರು ಕೈ ಎತ್ತಲ್ಲ. It means nothing changes if nothing changes, nothing changes if nothing changes. ಏನು ಬದಲಾಗದಿದ್ರೆ ಏನು ಬದಲಾಗಲ್ಲ, ಏನು ಬದಲಾಗದಿದ್ರೆ ಏನು ಬದಲಾಗಲ್ಲ. ಫಸ್ಟ್ ನಿಮ್ಮ ನಿಮ್ಮನ್ನು ನೀವು ಬದಲಾವಣೆಯನ್ನ ಮಾಡ್ಕೊಳ್ಳಿ. ನೀವೇನಾದ್ರೂ ಲೈಫಲ್ಲಿ ಬದಲಾಗಬೇಕಾದ್ರೆ ನಿಮ್ಮ ಒಳಗಡೆ ಬದಲಾವಣೆ ಆಗ್ಬೇಕು, ನಿಮ್ಮ ಆಟಿಟ್ಯೂಡ್ ಚೇಂಜ್ ಆಗ್ಬೇಕು, ನಿಮ್ಮ ಮೈಂಡ್ ಸೆಟ್ ಚೇಂಜ್ ಆಗ್ಬೇಕು. ಯಾವುದೇ ಆಗಲಿ, it's all about our mind set. ಒಂದ್ ಹೆಲ್ತ್ ಆಗ್ಲಿ, ಒಂದು ಎಕ್ಸಾಮ್ ಆಗ್ಲಿ, ಒಂದು ಲೈಫಲ್ಲಿ ಬಿಸ್ನೆಸ್ ಆಗ್ಲಿ, ಇನ್ನೂ ಒಂದಾಗ್ಲಿ ಮತ್ತೊಂದಾಗ್ಲಿ, ಎಲ್ಲವೂ ಕೂಡ it's all about attitude and mind set. So ನೀವೇನಾದ್ರೂ ಬದಲಾಗಬೇಕು ಅಂತಂದ್ರೆ ಪ್ರೇಮ್ಸ್ ಕ್ಲಾಸಸ್ಗೆ, ಪ್ರೇಮ್ ಮೆಂಟರ್ಶಿಪ್ಗೆ ಜಾಯ್ನ್ ಆಗ್ತಾ ಬನ್ನಿ. ಅಂಡ್ ಓಪನ್ ಚಾಲೆಂಜ್ ಏನು ಅಂದ್ರೆ, ಇತ್ತೀಚಿನ ದಿನದಲ್ಲಿ customer is a king, student is a king, ವಿದ್ಯಾರ್ಥಿಯೇ ಇಲ್ಲಿ ರಾಜ.
ನಮ್ಮ ಓಪನ್ ಚಾಲೆಂಜ್ ಏನಂದ್ರೆ, ನಮ್ಮ ತರಗತಿಗಿಂತ ನಮ್ಮ ಮೆಂಟರ್ಶಿಪ್ಗಿಂತ ಒಂದು ಪರ್ಸೆಂಟ್ ಜಾಸ್ತಿ ಎಲ್ಲಾದ್ರೂ ನಿಮಗೆ ಸಿಗ್ತಾ ಇದೆ ಅಂದ್ರೆ ಅಲ್ಲೇ ಜಾಯ್ನ್ ಆಗಿ. ಯಾಕಂದ್ರೆ student is a king, student option ಇದೆ. ಒಂದು ಪರ್ಸೆಂಟ್ ಕಂಟೆಂಟ್ ಬೇರೆ ಕಡೆ ಜಾಸ್ತಿ ಸಿಗ್ತಾ ಇದೆಯಾ, ಅಲ್ಲೇ ಜಾಯ್ನ್ ಆಗಿ, ಯಾವುದೇ ಕಾರಣಕ್ಕೂ ನಮ್ದಕ್ಕೆ ಜಾಯ್ನ್ ಆಗ್ಬೇಡಿ. And one percent entertainment class ಅಲ್ಲಿ ಕಂಟೆಂಟ್ ನ ಜೊತೆ ಬೇರೆ ಕಡೆ ಸಿಗ್ತಾ ಇದೆಯಾ, ಅಲ್ಲೇ ಜಾಯ್ನ್ ಆಗಿ, ನಮ್ಮ ಹತ್ರ ಜಾಯ್ನ್ ಆಗ್ಬೇಡಿ. ಅಂಡ್ ಬೋರಿಂಗ್ ಕ್ಲಾಸಸ್ ನಮ್ದಾಗಿದ್ಯಾ, ಬೇರೆ ಕಡೆನೇ ಜಾಯ್ನ್ ಆಗಿ. So customer is a king, student is a king, ನೀವು ಚಾಯ್ಸ್ ಅನ್ನ ಮಾಡ್ತಾ ಬನ್ನಿ. Then sir ಎರಡು ತಗೋಬೇಕಾ ಸರ್? ಕೇವಲ ಕ್ಲಾಸಸ್ ಸಾಕಾ ಅಥವಾ ಕೇವಲ ಮೆಂಟರ್ಶಿಪ್ ಸಾಕಾ? ಯಾವ್ದಾದ್ರು ಒಂದ್ ತೆಗೆದುಕೊಳ್ಳ, ಕ್ಲಾಸಸ್ ತೆಗೆದುಕೊಳ್ಳ ಅಥವಾ ಮೆಂಟರ್ಶಿಪ್ ತೆಗೆದುಕೊಳ್ಳ? ಇಲ್ಲಿ ನನ್ನ ಸಜೆಷನ್ ಬಂದು, ನೀವು ಸಿಕ್ಸ್ ಮಂತ್ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಆಗಿದ್ರೆ ಎವ್ರಿ ಡೇ ಕ್ಲಾಸಿಗೆ two hour or two and half an hour ಕ್ಲಾಸಿಗೆ ಕೊಟ್ಟು ಕೊಡ್ಲಿಕ್ಕೆ ನಿಮ್ ಕೈಲಾದ್ರೆ ಎರಡು ಗಂಟೆ ಅಥವಾ ಎರಡೂವರೆ ಗಂಟೆ, ಅದ್ರ ಜೊತೆಗೆ ಮೆಂಟರ್ಶಿಪ್ಗೆ six hour minimum per day six hour ನಮಗೆ ಕೊಡ್ಬೇಕು. ಇಷ್ಟೆರಡನ್ನು ಕೂಡ ಕೊಡ್ಲಿಕ್ಕಾದ್ರೆ ದಯವಿಟ್ಟು ಎರಡಕ್ಕೂ ಜಾಯ್ನ್ ಆಗಿ. ಸರ್ ಕ್ಲಾಸಸ್ ನಾನು ಆಲ್ರೆಡಿ ಬೇರೆ ಕಡೆ ಕೇಳಿದ್ದೀನಿ ಸರ್, ಮೆಂಟರ್ಶಿಪ್ ಮಾತ್ರ ಜಾಯ್ನ್ ಆಗಲ್ಲ. My dear students, ಕೇವಲ ಯಾವುದೇ ರೀತಿಯ ಬಿಸ್ನೆಸ್ ಅನ್ನ ಮಾಡುವ ಉದ್ದೇಶದಿಂದ ಈ ಫೀಲ್ಡಿಗೆ ಬಂದವನಲ್ಲ, ಅಂಡ್ ನಂದಿದು ಪ್ರೊಫೆಷನ್ ಅಲ್ವೂ ಅಲ್ಲ. ಸೊ ನಾನ್ ನಿಮ್ಗೆ ಆಸ್ ಎ ಬ್ರದರ್ ಆಗಿ ಏನ್ ಹೇಳ್ತೀನಿ ಅಂತಂದ್ರೆ, ಒಂದ್ ಒಮ್ಮೆ ಒಮ್ಮೆ ನಮ್ಮ ಕ್ಲಾಸ್ ಸ್ಟೂಡೆಂಟ್ಸ್ ಅನ್ನ ಕೇಳಿ, ಅವರ ಗೈಡೆನ್ಸ್ ಅನ್ನ ತೆಗೆದುಕೊಂಡು ಕ್ಲಾಸಸ್ಗೆ ಜಾಯ್ನ್ ಆಗಿ. ಕ್ಲಾಸ್ ಸ್ಟೂಡೆಂಟ್ಸ್ ಯಾರಾದ್ರೂ ನಮ್ಕಿನ ಜಾಸ್ತಿ ಕಂಟೆಂಟ್ ಬೇರೆ ಕಡೆ ಕೊಟ್ಟಿದ್ದಾರಾ ಕೇಳಿ. ಅಂಡ್ ನೀವು ಬೇರೆ ಕಡೆ ಕೇಳಿರ್ತಕ್ಕಂಥ ಕ್ಲಾಸಸ್ಸೇ ಬೇರೆ, ನಮ್ಮ ಕ್ಲಾಸಸ್ಸೇ ಬೇರೆ. ಅಂಡ್ ನಮ್ಮ ಮೆಂಟರ್ಶಿಪ್ ರನ್ನಿಂಗ್ ಆಗ್ತಿರೋದ್ರಿಂದ ಅಕಾರ್ಡಿಂಗ್ ಟು that ನಮ್ಮ ಕ್ಲಾಸ್ ಅನ್ನ ನಾವು ರೆಡಿ ಮಾಡಿರೋದ್ರಿಂದ, ಅಂಡ್ ಇಲ್ಲಿ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇಲ್ಲ. ಬೇರೆ ಆಫ್ಲೈನ್ ಕ್ಲಾಸಸ್ ಅಲ್ಲಿ ನನಗೆ ತುಂಬಾ ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಸರ್ ಇಷ್ಟ ಅವರ್ ಒಳಗಡೆ ನೀವು ಪಾಠ ಮಾಡಿ ಅಂತ. ಇಲ್ಲಿ ಯಾವ್ದು ರಿಸ್ಟ್ರಿಕ್ಷನ್ಸ್ ಇರಲ್ಲ. ಸೊ ಆದ್ರಿಂದ ಕ್ಲಾಸಸ್ ಅನ್ನ ಜಾಯಿನ್ ಆಗಿ. ಬೇರೆ ಕ್ಲಾಸಸ್ ಈಗ ಆಲ್ರೆಡಿ ನೀವು ಕೇಳಿದ್ರು ನಮ್ ಕ್ಲಾಸಸ್ ಅನ್ನ ಒಮ್ಮೆ ಕೇಳಿ ನೋಡಿ, ಕಂಟೆಂಟ್ ಎಷ್ಟಿರುತ್ತೆ ಮತ್ತೆ ನಿಮಗೆ ಕ್ಲಾರಿಟಿ ಎಷ್ಟಿರುತ್ತೆ. ಸೊ ಕ್ಲಾಸಸ್ ಜಾಯ್ನ್ ಆಗಿ, ಮೆಂಟರ್ಶಿಪ್ ಸಿಕ್ಸ್ ಅವರ್ ಕೊಡ್ಲಿಕ್ಕಾದ್ರೆ ಜಾಯ್ನ್ ಆಗಿ. ಪ್ರತಿದಿನ ಅಟ್ಲೀಸ್ಟ್ ಇನ್ನ ಸಿಕ್ಸ್ ಮಂತ್ಸ್ ಏಟ್ ಅವರ್ ನಮಗೋಸ್ಕರ ಕೊಡಕ್ಕಾದ್ರೆ ಮಾತ್ರ ಇವೆರಡಕ್ಕೂ ಜಾಯ್ನ್ ಆಗಿ. ಅದರ್ವೈಸ್ ಕ್ಲಾಸ್ ತೆಗೆದುಕೊಂಡು ನೀವು ಯಾವಾಗ ಬೇಕೋ ಅವ್ರ ರೆಕಾರ್ಡಿಂಗ್ ನೋಡ್ಕೊಳ್ಳಿ, ತೊಂದರೆ ಇಲ್ಲ. Sir serious aspirant sir, six month ನಿಮ್ ಕೈಲಿ ಕೊಡ್ತೀನಿ ಸರ್ ನಾನು ಅನ್ನೋದಾದ್ರೆ ಮಾತ್ರ ಮೆಂಟರ್ಶಿಪ್ ಮತ್ತೆ ಕ್ಲಾಸ್ ಎರಡೂ ಜಾಯ್ನ್ ಆಗಿ. ಅಂಡ್ ಇಲ್ಲಿ ಯಾರಿಗೂ ಕೂಡ ಬಲವಂತ ಇಲ್ಲ, ಯಾರಿಗೂ ಕೂಡ ಇದನ್ನ ಬಿಸ್ನೆಸ್ ಅಲ್ಲ, ಯಾರಿಗೂ ಕೂಡ ಇಲ್ಲಿ ಬಂದ್ ಸೇರ್ಕೊಳ್ಳಿ ಸೇರ್ಕೊಳ್ಳಿ ನಥಿಂಗ್. ಟೈಮ್ ಕೊಡ್ಲಿಕ್ಕಾಗುತ್ತಾ ಬಂದ್ ಸೇರ್ಕೊಳ್ಳಿ. ಅಂಡ್ ಒಂದು ಗ್ಯಾರಂಟಿ ಹೇಳ್ತೀನಿ, ನಮ್ಮ ಹತ್ರ ಸೇರಿರ್ತಕ್ಕಂಥ ಹಂಡ್ರೆಡ್ ಪರ್ಸೆಂಟ್ ಸ್ಟೂಡೆಂಟ್ಸ್ ಅಲ್ಲಿ ನಿಮಗೆ ಈಗಲೇ ಹೇಳ್ತಾ ಇದ್ದೀನಿ, ಒಂದ್ ಟೆನ್ ಪರ್ಸೆಂಟ್ ಸ್ಟೂಡೆಂಟ್ಸ್ ಎಕ್ಸಿಟ್ ಆಗ್ತಾರೆ ಗ್ರೂಪ್ ಇಂದ. ಎಕ್ಸಿಟ್ ಆಗಲ್ಲ, ಬಟ್ ನನಗೆ ಗೊತ್ತಿರುತ್ತೆ ಅವರು ಇಂಡೈರೆಕ್ಟ್ಲಿ ಎಕ್ಸಿಟ್ ಆಗಿರ್ತಾರೆ. ಯಾಕಾಗಿರ್ತಾರೆ ಅಂದ್ರೆ ನಮ್ಮ ಟಾರ್ಗೆಟ್ ಮತ್ತೆ ಮೆಂಟರ್ಶಿಪ್ ಕನ್ಸಿಸ್ಟೆನ್ಸಿಯಿಂದ ಮಾಡ್ಲಿಕ್ಕೆ ಯಾರ ಕೈಲೂ ಆಗಲ್ಲ. ನೈಂಟಿ ಪರ್ಸೆಂಟ್ ಮಾಡ್ತಾರೆ, ಇನ್ ಟೆನ್ ಪರ್ಸೆಂಟ್ ಆ ರೀತಿ ಮಾಡ್ತಾರೆ. ಯಾಕೆಂದ್ರೆ ಒಂದು, ನೀವು ರಜೆ ಹಾಕಿದ್ರು ಕೂಡ ನಾನು ರಜೆ ಹಾಕಲ್ಲ. ಒಂದೂವರೆ ವರ್ಷ, ಒಂದು ವರ್ಷ ಇಲ್ಲಿಗೆ ಏಳು ತಿಂಗಳ, ಸಿಕ್ಸ್ ಮಂತ್ ಆಯ್ತು, ಸೆವೆನ್ ಮಂತ್ ಇಲ್ಲಿವರೆಗೂ ನಾನು ಊರಿಗೆ ಹೋಗಿಲ್ಲ, ಮನೆಗೆ ಹೋಗಿಲ್ಲ, ಅಮ್ಮನ್ ನೋಡಿಲ್ಲ. ಸೊ ಪ್ರತಿದಿನ ಟಾರ್ಗೆಟ್ ಇರುತ್ತೆ, ಪ್ರತಿದಿನ ಟಾರ್ಗೆಟ್ ಇರುತ್ತೆ. ನೀವು ಒಂದಿನ ರಜೆ ಹಾಕಿದ್ರು ಕೂಡ ನಾನು ಎಲ್ಲೇ ಹೋದ್ರು ಎಲ್ಲೇ ಇರ್ಲಿ ನಾನು ರಜೆ ಹಾಕಲ್ಲ, ನಿಮಗೆ ಟಾರ್ಗೆಟ್ ಕೊಟ್ಟೆ ಕೊಡ್ತೀನಿ. ಸೊ ನಿಮಗೆ ಡೈಲಿ ಕ್ಲಾಸಸ್ ಕೂಡ ಇದ್ದೇ ಇರುತ್ತೆ. ಸೊ ನಿಮ್ಮ ಆರು ತಿಂಗಳನ್ನ ಬೇರೆ ಎಲ್ಲೋ ವೇಸ್ಟ್ ಮಾಡೋದ್ಕಿಂತ ನಮಗೆ ಕೊಡಿ. ಯಾಕೆಂದ್ರೆ ನಮ್ಮ ಮೆಂಟರ್ಶಿಪ್ ವಿದ್ಯಾರ್ಥಿಗಳನ್ನ ಕೇಳಿ ನೋಡಿ, ನಮ್ಮ ಕ್ಲಾಸಸ್ ವಿದ್ಯಾರ್ಥಿಗಳನ್ನ ಕೇಳಿ ನೋಡಿ. ಕೇವಲ ಫಾರ್ಟಿ ಡೇಸ್ಗೆ ತ್ರೀ ಸಬ್ಜೆಕ್ಟ್ ಮುಗಿಸ್ತಾರೆ ಅಂದ್ರೆ ಮೇಜರ್ ಸಬ್ಜೆಕ್ಟ್ ಅನ್ನ ಯೋಚನೆ ಮಾಡಿ. ನೀವೇ ಫಾರ್ಟಿ ಡೇಸ್ ಟೈಮ್ ಕೊಡ್ತೀನಿ, ಮೂರ್ ಸಬ್ಜೆಕ್ಟ್ ಮುಗಿಸಿ. ಅಂಡ್ ಪ್ರತಿದಿನ ಎಲ್ರದ್ದು ಕೂಡ ಟಾರ್ಗೆಟ್ ಇರುತ್ತೆ, ಎಲ್ರದ್ದು ಕೂಡ ನಾವು ಟಾರ್ಗೆಟ್ ಅನ್ನ ಚೆಕ್ ಮಾಡ್ತೀವಿ. ಅಂಡ್ ಏನ್ ಓದ್ಬೇಕು ಏನ್ ಓದ್ಬಾರ್ದು ಹೇಳ್ತೀವಿ. ಆಗಾಗ ಝೂಮ್ ಮೀಟಿಂಗ್ ಇರುತ್ತೆ, ಅಗತ್ಯ ಬಿದ್ದಾಗ ಯೂಟ್ಯೂಬ್ ಅಲ್ಲಿ ಲೈವ್ ಇರುತ್ತೆ. ಇಷ್ಟನ್ನು ಕೂಡ ನಿಮ್ಮ ಮೆಂಟರ್ಶಿಪ್ ಅಲ್ಲಿ ನಾವು ಮಾಡ್ಕೊಡ್ತೀವಿ. So thank you so much ಈ ವಿಡಿಯೋವನ್ನ ಇಲ್ಲಿವರೆಗೆ ನೋಡಿದಕ್ಕೆ. ಅಂಡ್ ನಿಮ್ಗೆ ಕಂಪ್ಲೀಟ್ ಮೆಂಟರ್ಶಿಪ್ ಡೀಟೇಲ್ಸ್ ಬೇಕು, ಅಡ್ಮಿಷನ್ಸ್ ಬೇಕು ಅಂದ್ರೆ ಒಂದು ವಿಡಿಯೋ ಇದೆ, ಇನ್ನೊಂದು ವಿಡಿಯೋ ಇದೆ. ಆ ವಿಡಿಯೋವನ್ನು ಕೂಡ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ, ಮತ್ತೆ ಕಮೆಂಟ್ ಅಲ್ಲಿ ಕೂಡ ಹಾಕಿರ್ತೀವಿ. ಆ ವಿಡಿಯೋವನ್ನ ಚೆಕ್ ಮಾಡಿ. ನಿಮ್ಗೆ ಮೆಂಟರ್ಶಿಪ್ ಬೇಕು ಅಂದ್ರೆ seven zero two six one three two seven one zero call ಮಾಡಕ್ ಹೋಗ್ಬೇಡಿ, ವಾಟ್ಸ್ಆಪ್ ಮೆಸೇಜ್ ಮಾಡಿ, ನಮ್ಮ ಟೀಮ್ ಅವ್ರು ನಿಮ್ಮನ್ನ ಜಾಯಿನ್ ಮಾಡ್ಕೋತಾರೆ. Thank you so much, bye bye, take care.